ಈ ವರ್ಷ ಚಳಿ ಜೋರಾಗಿದೆ. ಸೊ ಹಾಗಾಗಿ ಚರ್ಮದ ಸಮಸ್ಯೆಗಳು ಮತ್ತು ಶ್ವಾಸಕೋಶ ಸಂಬಂಧಪಟ್ಟಿರುವ ಸಮಸ್ಯೆಗಳು ಕೂಡ ತುಂಬಾ ಜಾಸ್ತಿ ಕಂಡು ಬರ್ತಾ ಇದೆ. ಸೊ ನಾನು ಈ ವಿಡಿಯೋದಲ್ಲಿ ಈ ಚಳಿಗಾಲದಲ್ಲಿ ಇಷ್ಟು ಜೋರು ಚಳಿ ಇದ್ದಾಗ ನಮ್ಮ ಸ್ಕಿನ್ ಅನ್ನ ನಾವು ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಅಂತ ನಿಮ್ಮೊಟ್ಟಿಗೆ ಕೆಲವು ಇನ್ಫಾರ್ಮೇಶನ್ಸ್ ಅನ್ನ ಶೇರ್ ಮಾಡ್ತೇನೆ. ಸೊ ಯೂಶಲಿ ಈ ಚಳಿಗಾಲದಲ್ಲಿ ಬರುವಂತಹ ಸ್ಕಿನ್ ಪ್ರಾಬ್ಲಮ್ಸ್ ಏನೇನು ಅಂತ ಫಸ್ಟ್ ನೋಡೋಣ. ತುಂಬಾ ಕಾಮನ್ ಆಗಿ ಕಂಡು ಬರೋದೇನಂದ್ರೆ ತುಂಬಾ ಡ್ರೈ ಸ್ಕಿನ್. ಯಾಕಂದ್ರೆ ಚಳಿಗಾಲದಲ್ಲಿ ನಮ್ಮ ಈ ಅಟ್ಮಾಸ್ಫಿಯರ್ ಇರುವಂತಹ ಮಾಯಿಶ್ಚರ್ ಕಂಟೆಂಟ್ ಏನಿದೆ ಅದು ತುಂಬಾ ಕಡಿಮೆ ಇರುತ್ತೆ. ಅಂಡ್ ನಮಗೆ ಗೊತ್ತು, ಲೈಕ್ ಬಿಸಿಲು ಇರುವಾಗ ಕೂಡ ಒಂಥರ ಡ್ರೈ ಹೀಟ್ ಪ್ರೊಡ್ಯೂಸ್ ಆಗುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ನಾವು ಬೆಳಿಗ್ಗೆ ಈಗ ಬ್ಯಾಂಗ್ಳೂರು ಅಥವಾ ಎಲ್ಲಾದ್ರೂ ಹೋಗುವಾಗ ಆ ಚಳಿ ಡ್ರೈ ಗಾಳಿ ನಮ್ಮ ಮುಖಕ್ಕೆ ಹೊಡಿತಾ ಇರ್ತದೆ. ಸೊ ಏನಾಗುತ್ತೆ, ನಮ್ಮ ಸ್ಕಿನ್ ಅಲ್ಲಿ ಇರುವಂತ ಮಾಯಿಶ್ಚರ್ ಕೂಡ ತುಂಬಾ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ತುಂಬಾ ಜನರಲ್ಲಿ ಡ್ರೈ ಸ್ಕಿನ್ ಸಮಸ್ಯೆಗಳು ಕಂಡು ಬರುತ್ತೆ. ಅಂಡ್ ಯೂಶಲಿ ನಮ್ಮ ಸ್ಕಿನ್ ಮಾಯಿಶ್ಚರ್ ಇರಬೇಕು, ನಮ್ಮ ಸ್ಕಿನ್ ಏನಿದೆ ಅದು ಆಯಿಲಿ ಆಗಿ ಇರಬೇಕು ಅಂದ್ರೆ ಅಲ್ಲಿ ಇರುವಂತ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಏನಿದೆ ಅದು ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕು. ಅದೇ ತರ ನಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಸ್ವೆಟ್ ಗ್ಲ್ಯಾಂಡ್ಸ್ ಕೂಡ ಚೆನ್ನಾಗಿ ಕೆಲಸ ಮಾಡಬೇಕು. ಬಟ್ ಯೂಶಲಿ ಇಷ್ಟು ಕೋಲ್ಡ್ ಸೀಸನ್ ಇರುವಾಗ ಏನಾಗುತ್ತೆ, ಅದೆಲ್ಲ ಸರಿಯಾಗಿ ಕೆಲಸ ಮಾಡಲ್ಲ. ಸೀಬಮ್ ಪ್ರೊಡಕ್ಷನ್ ಇರಲಿ ಅಥವಾ ಸ್ವೆಟ್ ಪ್ರೊಡಕ್ಷನ್ ಇರಲಿ ಅದೆಲ್ಲ ತುಂಬಾ ಕಡಿಮೆ ಆಗುವುದರಿಂದ ಸ್ಕಿನ್ ಇಶ್ಯೂಸ್ ಏನಿದೆ ಅದು ತುಂಬಾ ಜಾಸ್ತಿ ಕಂಡು ಬರುತ್ತೆ. ಅಂಡ್ ನಾನು ಹೇಳಿದಂಗೆ ಮೋಸ್ಟ್ ಕಾಮನ್ ಆಗಿ ಕಾಣುವಂತ ಪ್ರಾಬ್ಲಮ್ ಏನು ಅಂದ್ರೆ ಡ್ರೈ ಸ್ಕಿನ್. ನಾವು ನಮ್ಮ ಕಾಲುಗಳೆಲ್ಲ ನೋಡಿದ್ರೆ ತುಂಬಾ ಈ ಹಾವಿನ ಪೊರೆ ಇದ್ದಂಗೆ ಇರುವಂತ ಸ್ಕಿನ್ ಕಂಡು ಬರುತ್ತೆ, ಅಥವಾ ನಮ್ಗೆ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ. ತುಂಬಾ ಜನರಿಗೆ ತುಂಬಾ ಡ್ರೈ ಸ್ಕಿನ್ ಟೆಂಡೆನ್ಸಿ ಇರೋರಾದ್ರೆ ತುಂಬಾ ಇಚ್ಚಿಂಗ್ ಸ್ಟಾರ್ಟ್ ಆಗಿ ಈವನ್ ಬ್ಲೀಡಿಂಗ್ ಆಗುವಂತ ಸಾಧ್ಯತೆ ಕೂಡ ಇದೆ. ಅಂಡ್ ಬಾಕಿ ಕಾಯಿಲೆ ಇರೋರು ಕೆಲವರಿಗೆ ಎಕ್ಸಿಮಾ ಪ್ರಾಬ್ಲಮ್ ಅಲ್ಲಿ ಏನಿದೆ ಈ ಚಳಿಗಾಲದಲ್ಲಿ ತುಂಬಾ ಜಾಸ್ತಿ ಆಗುತ್ತೆ, ಅಥವಾ ಸೋರಿಯಾಸಿಸ್ ಇರೋರಲ್ಲಿ ಕೂಡ ಆ ಪ್ರಾಬ್ಲಮ್ಸ್ ತುಂಬಾ ಜಾಸ್ತಿ ಆಗುತ್ತೆ. ಇನ್ನು ಕೆಲವರಲ್ಲಿ ನೀವು ನೋಡಿದ್ರೆ ತುಟಿ ತುಂಬಾ ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದರಿಂದ ಬ್ಲೀಡಿಂಗ್ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಕೂಡ ಇದೆ. ಸೊ ನಾವು ಕೆಲವು ಮೆಷರ್ಸ್ ಅನ್ನ ಕರೆಕ್ಟ್ ಆಗಿ ನಾವು ಮಾಡ್ಕೊಂಡ್ರೆ, ಕೆಲವು ಪ್ರೊಸೀಜರ್ಸ್ ಅನ್ನ ನಾವು ಸ್ಟ್ರಿಕ್ಟ್ಲಿ ಫಾಲೋ ಮಾಡಿದ್ರೆ ಈವನ್ ಚಳಿಗಾಲದಲ್ಲಿ ಕೂಡ ನಮ್ಮ ಸ್ಕಿನ್ ಏನಿದೆ ಅದನ್ನ ನಾವು ತುಂಬಾ ಚೆನ್ನಾಗಿ ಪ್ರೊಟೆಕ್ಟ್ ಮಾಡಬಹುದು. ಸೊ ಇದರಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಏನು ಅಂದ್ರೆ ಹೈಡ್ರೇಷನ್. ಯಾಕಂದ್ರೆ ನಾವು ನೀರು ಕುಡಿಯುವುದೇನಿದೆ ಈ ಚಳಿಗಾಲದಲ್ಲಿ ತುಂಬಾ ಕಡಿಮೆ ಆಗುತ್ತೆ. ಯಾಕಂದ್ರೆ ಚಳಿ ಇದ್ದಾಗ ಯಾರಿಗೂ ಮತ್ತೆ ನೀರು ಕುಡಿಬೇಕು ಅಂತ ಅನ್ಸಲ್ಲ. ಬಟ್ ನಾವು ಏನ್ ಮಾಡಬೇಕು ಅಂದ್ರೆ ರೆಗ್ಯುಲರ್ ಇಂಟರ್ವೆಲ್ಸ್ ಅಲ್ಲಿ ಪ್ರತಿ ತಾಸಿಗೆ ಒಂದ್ ಗ್ಲಾಸ್ ನೀರು ಕುಡಿಯುವುದೇನಿದೆ ಅದು ನಾವು ಆ ಒಂದು ಹ್ಯಾಬಿಟ್ ಅನ್ನ ನಾವು ಡೆವಲಪ್ ಮಾಡಬೇಕು. ಈವನ್ ನಾವು ನೋಡುವಾಗ ಈಗ ವೆರಿ ಸಿಂಪಲ್ ಆಗಿರುವಂತಹ ಒಂದು ಎಕ್ಸಾಂಪಲ್ ನಾನು ಹೇಳ್ತೇನೆ. ಈಗ ಮೇನ್ಲಿ ಲೈಕ್ ರೈತರೇನಿದ್ದಾರೆ, ಕೃಷಿ ಮಾಡೋರೇನಿದ್ದಾರೆ, ಸೊ ಮೇನ್ಲಿ ಅಡಿಕೆ ಇರ್ಬೋದು, ಈ ತರ ಕ್ರಾಪ್ಸ್ ಅಲ್ಲಿ ಇರುವಾಗ ಅದಕ್ಕೆ ಹೈಯೆಸ್ಟ್ ನೀರು ಕೊಡಬೇಕಾಗಿರುವ ಟೈಮ್ ಯಾವುದು ಅಂತ ಕೇಳಿದ್ರೆ ಬೇಸಿಗೆ ಅಲ್ಲ, ಚಳಿಗಾಲದಲ್ಲಿ. ಚಳಿಗಾಲದಲ್ಲಿ ಅದಕ್ಕೆ ಸರಿಯಾಗಿ ನೀರು ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ಅದಕ್ಕೆ ತುಂಬಾ ಸನ್ ಸ್ಕಾರ್ಚಿಂಗ್ ಆಗುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ನೀವು ನೋಡಿರ್ಬೋದು, ಮರದ ಒಂದು ಸೈಡ್ ನೋಡಿದ್ರೆ ಕೆಂಪುಗೆ ಒಣಗಿರುತ್ತೆ. ಸೊ ಅದು ಹೈಯೆಸ್ಟ್ ಕಾಣೋದೇ ಚಳಿಗಾಲದಲ್ಲಿ. ಬೇಸಿಗೆಯಲ್ಲಿ ಎಷ್ಟು ಕಾಣುತ್ತೋ ಅದಕ್ಕಿಂತ ಜಾಸ್ತಿ. ಯಾಕಂದ್ರೆ ಬೇಸಿಗೆಯಲ್ಲಿ ಯೂಶಲಿ ನಮ್ಮ ಅಟ್ಮಾಸ್ಫಿಯರ್ ಅಲ್ಲಿ ಸ್ವಲ್ಪ ಆದ್ರೂ ಹ್ಯೂಮಿಡಿಟಿ ಇರುತ್ತೆ, ಬಟ್ ಈ ಚಳಿಗಾಲದಲ್ಲಿ ಹ್ಯೂಮಿಡಿಟಿ ಕೂಡ ತುಂಬಾ ಕಡಿಮೆ ಇರುವುದರಿಂದ ಈ ಸನ್ ಸ್ಕಾರ್ಚಿಂಗ್ ಎಲ್ಲ ಜಾಸ್ತಿ ಆಗುತ್ತೆ. ಅದೇ ತರಾನೇ ನಮ್ಮ ಬಾಡಿ ಕೂಡ. ಸೊ ಈ ಚಳಿಗಾಲದಲ್ಲಿ ನಾವು ಚೆನ್ನಾಗಿ ನೀರು ಕುಡಿಲಿಲ್ಲ ಅಂದ್ರೆ ಏನಾಗುತ್ತೆ, ನಮಗೆ ಈವನ್ ಸನ್ಲೈಟ್ ಆಗುವಾಗ ಸ್ಕಿನ್ ಸನ್ ಬರ್ನ್ ಆಗುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಅಂಡ್ ಚಳಿ ಟೈಮಲ್ಲಿ ತುಂಬಾ ಡ್ರೈ ಸ್ಕಿನ್ ಆಗುವಂತ ಸಾಧ್ಯತೆಗಳು ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಚಳಿಗಾಲದಲ್ಲಿ ಸ್ಕಿನ್ ಪ್ರೊಟೆಕ್ಷನ್ ಆಗಬೇಕು ಅಂದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಏನು ಅಂದ್ರೆ ಪ್ರತಿ ತಾಸಿಗೂ ಒಂದ್ ಗ್ಲಾಸ್ ನೀರು ಕುಡಿಯೋ ಅಭ್ಯಾಸ ಏನಿದೆ ನಾವು ಅದು ಮಾಡಬೇಕು. ತಣ್ಣೀರು ಕುಡಿಯೋದು ತುಂಬಾ ಕಷ್ಟ ಆದ್ರೆ ನೀವು ಸ್ವಲ್ಪ ನ್ಯೂಟ್ರಲ್ ಟೆಂಪರೇಚರ್ ಇರುವ ವಾಟರ್ ಅಥವಾ ಬಿಸಿನೀರು ನೀವು ಕುಡಿಬಹುದು. ಸೊ ಅವಾಗ ಏನಾಗುತ್ತೆ, ನಮ್ಮ ಈವನ್ ನಮ್ಮ ಮೋಷನ್ ಕ್ಲೀನ್ ಆಗಿ ಹೋಗ್ಲಿಕ್ಕೆ, ಮೂತ್ರ ಪಾಸ್ ಆಗ್ಲಿಕ್ಕೆ, ನಮ್ಮ ಬಾಡಿಯಲ್ಲಿರುವಂತಹ ಟಾಕ್ಸಿನ್ಸ್ ಕಡಿಮೆ ಆಗ್ಲಿಕ್ಕೂ ಕೂಡ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎರಡನೇ ಪಾಯಿಂಟ್ ಏನು ಅಂದ್ರೆ, ನಾವು ತುಂಬಾ ಬಿಸಿ ನೀರಲ್ಲಿ ಸ್ನಾನ ಮಾಡೋದನ್ನ ಕಡಿಮೆ ಮಾಡಬೇಕು. ಯೂಶಲಿ ನಮಗೆ ತುಂಬಾ ಖುಷಿ ಆಗುತ್ತೆ ವಿಂಟರ್ ಅಲ್ಲಿ ಬಿಸಿನೀರು ಅಥವಾ ಹಾಟ್ ಶವರ್ ಕೆಳಗೆ ತುಂಬಾ ಹೊತ್ತು ನಿಲ್ಲಿಕ್ಕಂತೂ ತುಂಬಾ ಖುಷಿ ಆಗುತ್ತೆ. ಬಟ್ ಆ ತರ ನಾವು ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಸ್ಕಿನ್ ಮುಂದೆ ಇನ್ನೂ ಡ್ರೈ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯೂಶಲಿ ಬಿಸಿನೀರು ಅಪ್ಲೈ ಮಾಡಿದಾಗ, ಸ್ಕಿನ್ ಅಲ್ಲಿ ಅಪ್ಲೈ ಆದಾಗ ಏನಾಗುತ್ತೆ, ಇನಿಷಿಯಲಿ ಅಲ್ಲಿ ವಾಸೋ ಡೈಲೆಕ್ಟೇಷನ್ ಆಗುತ್ತೆ, ತುಂಬಾ ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ನಮ್ಮ ಸ್ಕಿನ್ಗೆ ಬರುತ್ತೆ. ಬಟ್ ಆಫ್ಟರ್ ಸಮ್ ಟೈಮ್ ಅದಕ್ಕೊಂದು ರಿಯಾಕ್ಷನ್ ಪೀರಿಯಡ್ ಅಂತ ಇರುತ್ತೆ. ಸೊ ಆ ಟೈಮ್ ಅಲ್ಲಿ ನಮ್ಮ ಸ್ಕಿನ್ ಕೆಳಗಿರುವಂತ ಬ್ಲಡ್ ವೆಸಲ್ಸ್ ಕನ್ಸ್ಟ್ರಿಕ್ಟ್ ಆಗುವುದರಿಂದ ಏನಾಗುತ್ತೆ, ಸ್ಕಿನ್ ಇರುವಂತ ಸರ್ಕ್ಯುಲೇಷನ್ ತುಂಬಾ ಕಡಿಮೆ ಆಗುತ್ತೆ. ಅಂಡ್ ಅದರೊಟ್ಟಿಗೆ ಅದು ಸ್ಕಿನ್ ಅಲ್ಲಿ ಇರುವಂತ ಮಾಯಿಶ್ಚರ್ ನ ಇನ್ನೂ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ನಾವು ಚಳಿಗಾಲದಲ್ಲಿ ಸ್ನಾನ ಮಾಡುವಾಗ ಓಕೆ, ತಣ್ಣೀರಲ್ಲಿ ಸ್ನಾನ ಮಾಡೋದು ತುಂಬಾ ಕಷ್ಟ ಆಗ್ಬೋದು, ಬಟ್ ಅಟ್ಲೀಸ್ಟ್ ಒಂದು ನ್ಯೂಟ್ರಲ್ ಟೆಂಪರೇಚರ್ ಇರುವಂತ ನೀರಲ್ಲಿ ಸ್ನಾನ ಮಾಡೋದು ತುಂಬಾ ಒಳ್ಳೇದು. ಸೊ ಆವಾಗ ನಮ್ಮ ಸ್ಕಿನ್ ಅಲ್ಲಿ ಇರುವಂತ ಮಾಯಿಶ್ಚರ್ ಮೇಂಟೈನ್ ಮಾಡ್ಲಿಕ್ಕೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಮುಂದೆ ಸ್ಕಿನ್ ತುಂಬಾ ಡ್ರೈ ಆಗೋದನ್ನ ಪ್ರಿವೆಂಟ್ ಮಾಡ್ಲಿಕ್ಕೂ ಕೂಡ ಅದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಟ್ ವಾಟರ್ ಬಾತ್ ಏನಿದೆ ವಿಂಟರ್ ಅಲ್ಲಿ, ಅದನ್ನ ಆದಷ್ಟು ನಾವು ಕಡಿಮೆ ಮಾಡಿದ್ರೆ ನಮ್ಮ ಸ್ಕಿನ್ ಪ್ರೊಟೆಕ್ಷನ್ ಗೆ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ರಿಪೀಟೆಡ್ಲಿ ಸೋಪ್ ಯೂಸ್ ಮಾಡೋದನ್ನ ಕಡಿಮೆ ಮಾಡೋದು ಒಳ್ಳೇದು. ನಾವು ಯೂಶಲಿ ಏನ್ ಮಾಡ್ತೀವಿ, ಎವ್ರಿ ಟೈಮ್ ನಾವು ಫೇಸ್ ವಾಶ್ ಮಾಡುವಾಗ ಅಥವಾ ಡೈಲಿ 1, 2, 3 ಸಲ ಸ್ನಾನ ಮಾಡೋರು ಇದ್ದಾರೆ. ಸೊ ಅವರಲ್ಲಿ ಏನ್ ಮಾಡ್ತಾರೆ, ರೆಗ್ಯುಲರ್ ಆಗಿ ಹಾರ್ಟ್ ತುಂಬಾ ಸ್ಟ್ರಾಂಗ್ ಆಗಿರೋ ಸೋಪ್ಸ್ ಅನ್ನ ಯೂಸ್ ಮಾಡ್ತಾರೆ. ತುಂಬಾ ಪರ್ಫ್ಯೂಮ್ಡ್ ಆಗಿರುವಂತಹ ಸೋಪ್ಗಳು ಯೂಸ್ ಮಾಡೋದು ಹ್ಯಾಬಿಟ್ ತುಂಬಾ ಇದೆ. ಸೊ ಅದೇನ್ ಮಾಡುತ್ತೆ, ಅದು ಕೂಡ ನಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಮಾಯಿಶ್ಚರ್ ಅನ್ನ, ನಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಸೀಬಮ್ ಸೆಕ್ರೇಷನ್ಸ್ ಏನಿದೆ ಅದನ್ನ ತುಂಬಾ ಕಡಿಮೆ ಮಾಡಿಸುತ್ತೆ. ಸೊ ಹಾಗಾಗಿ ಡ್ರೈ ಸ್ಕಿನ್ ಆಗುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಸೊ ನಾವೇನ್ ಮಾಡಬಹುದು, ಓಕೆ, ಒಂದು ಮೈಲ್ಡ್ ಆಗಿರುವಂತಹ ಸೋಪ್ ಅನ್ನ ಯೂಸ್ ಮಾಡೋದು ತುಂಬಾ ಒಳ್ಳೇದು. ಅಂಡ್ ಅದು ಕೂಡ ಡೈಲಿ ಒಂದ್ಸಲ ಸೋಪ್ ಯೂಸ್ ಮಾಡಿ ವಾಶ್ ಮಾಡಿ, ಸೆಕೆಂಡ್ ಟೈಮ್ ಬೇಕಾದ್ರೆ ಜಸ್ಟ್ ಒಂದು ವಾಟರ್ ವಾಶ್ ಮಾಡೋದ್ರ ಕೂಡ ಸಫಿಶಿಯಂಟ್ ಆಗುತ್ತೆ. ಸೊ ಹಾಗಾಗಿ ನಾವೇನ್ ಮಾಡಬೇಕು, ಈ ಸೋಪ್ ಯೂಸೇಜ್ ಏನಿದೆ ಅದನ್ನ ಆದಷ್ಟು ನಾವು ಕಡಿಮೆ ಮಾಡಬೇಕು. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ಮೆಷರ್ ಏನಂದ್ರೆ ಆಹಾರ. ಆಹಾರ is the most important thing. ಯಾಕೆಂದ್ರೆ ನಮ್ಮ ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗಬೇಕು ಅಂದ್ರೆ ನಮ್ಮ ಆಹಾರ ಚೆನ್ನಾಗಿದ್ರೆ ಮಾತ್ರ ಅದು ಸಾಧ್ಯ. ಸೊ ನಾವೇನ್ ಮಾಡಬೇಕು, ರೆಗ್ಯುಲರ್ಲಿ ನಮ್ಮ ಫುಡ್ ಅಲ್ಲಿ ತುಂಬಾ ಫ್ರೂಟ್ಸ್ ಅಂಡ್ ವೆಜಿಟಬಲ್ಸ್ ಏನಿದೆ ಅದು ಮ್ಯಾಕ್ಸಿಮಮ್ ನಾವು ಇನ್ಕ್ಲೂಡ್ ಮಾಡ್ಕೋಬೇಕು. ಪ್ರತಿ ದಿವಸ ಚೆನ್ನಾಗಿ ಫ್ರೂಟ್ಸ್ ಅಂಡ್ ವೆಜಿಟಬಲ್ಸ್ ಅನ್ನ ತಗೊಂಡ್ರೆ ಏನಾಗುತ್ತೆ, ನಮ್ಮ ಸ್ಕಿನ್ ಹೆಲ್ತ್ ನ್ಯಾಚುರಲಿ ಅದು ಇಂಪ್ರೂವ್ ಆಗ್ತಾ ಬರ್ತದೆ. ಅಂಡ್ ಈ ಡ್ರೈನೆಸ್ ಏನಿದೆ ಅದು ಕೂಡ ತುಂಬಾ ಕಡಿಮೆ ಆಗುತ್ತೆ. ಅಂಡ್ ಅದರೊಟ್ಟಿಗೆ ನಮಗೆ ಗೊತ್ತು, ಹೊಟ್ಟೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳಿದ್ರೆ ಮಾತ್ರ ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಎಷ್ಟೋ ಪೇಷಂಟ್ಸ್ ಅಲ್ಲಿ ಅದು ಎಕ್ಸಿಮಾ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಬೇರೆ ಬೇರೆ ಸ್ಕಿನ್ ಕಂಡೀಷನ್ಸ್ ಇರ್ಬೋದು. ಸೊ ಅವರಿಗೆಲ್ಲ ನಾವು ಕಾಮನ್ ಆಗಿ ಕಂಡು ಬರುವಂತ ಸಮಸ್ಯೆ ಏನಂದ್ರೆ ಅವರ ಹೊಟ್ಟೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಲ್ ಫ್ಲೋರಾ ಇಲ್ಲ, ಅಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳು, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾಗಳು ಜಾಸ್ತಿ ಇರುವುದರಿಂದ ಅವರಿಗೆ ಸ್ಕಿನ್ ಇಶ್ಯೂಸ್ ಡೆವಲಪ್ ಆಗ್ತಾ ಇದೆ. ಸೊ ಹಾಗಾಗಿ ನಾವೇನ್ ಮಾಡಬೇಕು, ಈ ಸೀಸನ್ ಅಲ್ಲಿ ಒಳ್ಳೆ ಪ್ರೋಬಯೋಟಿಕ್ ಇರುವಂತಹ ಆಹಾರಗಳನ್ನ ನಾವು ಹೆಚ್ಚಿಗೆ ಸೇವಿಸಬೇಕು. ಬೇಬಿ ಮೊಸರು ತಗೋಬಹುದು ಅಥವಾ ತಂಗಳನ್ನ ತಗೋಬಹುದು, ಇಲ್ಲ ಬೇಕಾದ್ರೆ ರೆಡಿ ಕ್ಯಾಪ್ಸೂಲ್ಸ್ ಸಿಗುತ್ತೆ ನಿಮ್ಗೆ, ಎಷ್ಟೋ ಪ್ರೋಬಯೋಟಿಕ್ ಕ್ಯಾಪ್ಸೂಲ್ ಸಿಗುತ್ತೆ. ಅದೇ ತರ ಒಳ್ಳೆ ನಾರಿನಂಶ ಇರುವಂತಹ ಆಹಾರಗಳು, ಪ್ರೀಬಯೋಟಿಕ್ ಅಂತ ಏನ್ ಹೇಳ್ತೀವಿ, ಅದು ಕೂಡ ನಾವು ರೆಗ್ಯುಲರ್ಲಿ ತಗೊಂಡ್ರೆ ಏನಾಗುತ್ತೆ, ನಮ್ಮ ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗ್ಲಿಕ್ಕೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನೊಂದು ನಮ್ಗೆಲ್ಲ ಗೊತ್ತಿರುವಂತಹ one of the most important ಫುಡ್ ಸಪ್ಲಿಮೆಂಟ್ ಯಾವುದು ಅಂತ ಕೇಳಿದ್ರೆ ಒಮೆಗಾ 3 ಫ್ಯಾಟಿ ಆಸಿಡ್. ಎಷ್ಟೋ ಜನರಲ್ಲಿ ನಾವು ಫಸ್ಟ್ ಹೇಳಿದಂಗೆ ಕಾಲಲ್ಲಿ ತುಂಬಾ ಡ್ರೈ ಸ್ಕಿನ್ ಇರೋವರೆಲ್ಲ ಈ ಒಮೆಗಾ 3 ಕ್ಯಾಪ್ಸೂಲ್ಸ್ ರೆಗ್ಯುಲರ್ಲಿ ತಗೊಂಡಾಗ, ಒಂದು 1000 milligrams of omega 3 regularly ತಗೊಂಡ್ರೆ ಅವರ ಸ್ಕಿನ್ ಹೆಲ್ತ್ ತುಂಬಾ ಇಂಪ್ರೂವ್ ಆಗುತ್ತೆ, ಡ್ರೈನೆಸ್ ತುಂಬಾ ಕಡಿಮೆ ಆಗುತ್ತೆ. ಸೊ ರೆಗ್ಯುಲರ್ಲಿ ಏನ್ ಮಾಡಬಹುದು, ಅವರಿಗೆ ನಾನ್ ವೆಜಿಟೇರಿಯನ್ ತಿನ್ನೋರಾದ್ರೆ ತಾರ್ಲೆ, ಬಂಗಡೆ ಈ ತರ ಮೀನುಗಳನ್ನ ಹೆಚ್ಚಿಗೆ ಸೇವಿಸಬಹುದು. ಇಲ್ಲ ಅಂದ್ರೆ ಒಂದು ಒಮೆಗಾ 3 ಸಪ್ಲಿಮೆಂಟ್ ಅನ್ನ ರೆಗ್ಯುಲರ್ಲಿ ತಗೊಳ್ಳೋದು ಕೂಡ ತುಂಬಾ ಒಳ್ಳೇದು. ಅದೇ ತರ ನಾವೇನ್ ಮಾಡ್ಬೇಕು, ಈ ಟೈಮಲ್ಲಿ ಒಳ್ಳೆ ಗುಡ್ ಫ್ಯಾಟ್ ಅನ್ನ ಕನ್ಸ್ಯೂಮ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ನಾವು ಫಸ್ಟ್ ಹೇಳಿದ್ರಲ್ಲ, ಆಹಾರ is very important. So ಒಳ್ಳೆ ವೈಟಮಿನ್ ಇ ರಿಚ್ ಆಗಿರುವಂತಹ ಆಹಾರಗಳನ್ನ ನಾವು ಸೇವಿಸಬೇಕು. ಒಳ್ಳೆ ನಟ್ಸ್ ಗಳು ಇರ್ಬೋದು, ಬಾದಾಮ್, ಪಿಸ್ತಾ, ಕ್ಯಾಶಿಯೋ, ವ್ಯಾಲ್ನಟ್, ಆಪ್ರಿಕೋಟ್ ಈ ತರ ನಟ್ಸ್ ಗಳನ್ನ ರೆಗ್ಯುಲರ್ಲಿ ಸೇವಿಸಬೇಕು. ಅದೇ ತರ ಸೀಡ್ಸ್ ಗಳನ್ನ ಕೂಡ ಜಾಸ್ತಿ ಸೇವಿಸಲಿಕ್ಕೆ ನಾವು ಪ್ಲಾನ್ ಮಾಡಬೇಕು. ಅಂಡ್ ಅದರೊಟ್ಟಿಗೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅಂಡ್ ತುಂಬಾ ಚೆನ್ನಾಗಿ ನೀರು ಕೂಡ ನಾವು ಕುಡಿಬೇಕು. ಸೊ ಈ ತರ ಆಹಾರವನ್ನ ನಾವು ರೆಗ್ಯುಲರ್ಲಿ ಫಾಲೋ ಮಾಡಿದ್ರೆ ಏನಾಗುತ್ತೆ, ನಮ್ಮ ಸ್ಕಿನ್ಗೆ ಬೇಕಾಗಿರುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್ ಅದಕ್ಕೆ ಸಫಿಷಿಯಂಟ್ ಆಗಿ ಸಿಗುತ್ತೆ. ಅಲ್ಲಿರುವಂತಹ ಕೊಲಾಜನ್ ಸಿಂಥಸಿಸ್ ಚೆನ್ನಾಗಾಗುತ್ತೆ. ಸೊ ಸ್ಕಿನ್ ಇಲಾಸ್ಟಿಸಿಟಿ ಸರಿಯಾಗಿ ಮೇಂಟೈನ್ ಆಗುತ್ತೆ. ನೀವು ನೋಡಿ, ಚಳಿಗಾಲದಲ್ಲಿ ನಮಗೆ ತುಂಬಾ ಡ್ರೈ ಸ್ಕಿನ್ ಹೇಗೆ ಗೊತ್ತಾಗುತ್ತೆ, ಸ್ಕಿನ್ ಅಲ್ಲಿ ಇಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಕಿನ್ ನೋವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲ ಕಡಿಮೆ ಆಗ್ಲಿಕ್ಕೆ, ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗ್ಲಿಕ್ಕೆ ಆಹಾರ can play very major role. And regularly ಈ ಚಳಿಗಾಲದಲ್ಲಿ ಮಾಯಿಶ್ಚರೈಸರ್ಸ್ ಯೂಸ್ ಮಾಡೋದು ಕೂಡ ತುಂಬಾ ಒಳ್ಳೇದು. ಅದು ಹೇಗೆ ಮಾಡಬೇಕು ಅಂದ್ರೆ, ನಾವು ಸ್ನಾನ ಆದ್ಮೇಲೆ ನಮ್ಮ ಬಾಡಿ ವೆಟ್ ಇದ್ದಾಗಲೇ ನಾವು ಮಾಯಿಶ್ಚರೈಸರ್ ನ ಅಪ್ಲೈ ಮಾಡಬೇಕು. ಅಂದ್ರೆ ಸ್ನಾನ ಮಾಡಿ ಡೈರೆಕ್ಟ್ ಅಪ್ಲೈ ಮಾಡಬೇಕು ಅಂತೆಲ್ಲ ಹೇಳಿದ್ದು, ಅಟ್ಲೀಸ್ಟ್ ಸ್ವಲ್ಪ ಜಸ್ಟ್ ಟವಲ್ ಇಂದ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ನಮ್ಮ ಸ್ಕಿನ್ ಅಲ್ಲಿ ಆ ನೀರಿನ ಅಂಶ ಇರಬೇಕು, ಆವಾಗಲೇ ನಾವು ಯಾವ್ದಾದ್ರು ಮಾಯಿಶ್ಚರೈಸರ್ಸ್ ನ ಅಪ್ಲೈ ಮಾಡಬಹುದು. ಅದು ಮೇನ್ಲಿ ಅಲೋವೆರಾ ಇಂದ ಯೂಸ್ ಮಾಡಿರುವ ಏನಾದ್ರು ಮಾಯಿಶ್ಚರೈಸರ್ಸ್ ಅದು ಅಥವಾ ನಮಗೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಆಯುರ್ವೇದಿಕ್ ಮಾಯಿಶ್ಚರೈಸರ್ಸ್ ಎಲ್ಲದು ನಮಗೆ ಬೇಕಾದಷ್ಟಿಗೆ ಸಿಗುತ್ತೆ. ಆ ಮಾಯಿಶ್ಚರೈಸರ್ಸ್ ಅನ್ನ ಅಪ್ಲೈ ಮಾಡಬೇಕು. ಇನ್ನು ತುಂಬಾ ಡ್ರೈ ಸ್ಕಿನ್ ಇರೋರಾದ್ರೆ ಡಬಲ್ ಮಾಯಿಶ್ಚರೈಸರ್ ನ ಮಾಡಬಹುದು. ಅಂದ್ರೆ ಈ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ ಆದ್ಮೇಲೆ ಅದರ ಮೇಲೆ ಬೇಕಾದ್ರೆ ನಮ್ಮ ನ್ಯಾಚುರಲ್ ಇರುವಂತಹ ಆಯಿಲ್ಸ್ ಏನಿದೆ, ಅದು ವರ್ಜಿನ್ ಕಾಕೋನಟ್ ಆಯಿಲ್ ಇರ್ಬೋದು ಅಥವಾ ಒಲಿವ್ ಆಯಿಲ್ ಇರ್ಬೋದು. ಸೊ ಈ ತರ ಎಣ್ಣೆಗಳನ್ನ ಕೂಡ ಅಪ್ಲೈ ಮಾಡೋದ್ರ ತುಂಬಾ ಒಳ್ಳೇದಾಗುತ್ತೆ. ಇವನ್ ತುಂಬಾ ಡ್ರೈ ಸ್ಕಿನ್ ಇರೋರು ಏನ್ ಮಾಡಬಹುದು, ಈವ್ನಿಂಗ್ ಸ್ನಾನ ಆದ್ಮೇಲೆ ಈ ಮಾಯಿಶ್ಚರೈಸರ್ ಚೆನ್ನಾಗಿ ಅಪ್ಲೈ ಮಾಡಿ. ಯಾಕಂದ್ರೆ ತುಂಬಾ ತಿಕ್ಕಾಗಿ ಅಪ್ಲೈ ಮಾಡಿ ನಾವು ಹೊರಗಡೆ ಹೋಗುವಾಗ ಏನಾಗುತ್ತೆ, ಅದು ನಮಗೆ ಅಲ್ಲಿ ನಮ್ಮ ಪೋರ್ಸ್ ಎಲ್ಲ ಕ್ಲೋಸ್ ಆಗಿ Acne ಎಲ್ಲ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ರಾತ್ರಿ ನಾವೇನ್ ಮಾಡಬಹುದು, ಮನೆಯಲ್ಲಿ ಸ್ನಾನ ಆದ್ಮೇಲೆ ಚೆನ್ನಾಗಿ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ ಅದರ ಮೇಲೆ ಆಯಿಲ್ ಕೂಡ ಅಪ್ಲೈ ಮಾಡಿ ಮಲಗೋದ್ರಿಂದ ಏನಾಗುತ್ತೆ, ನಮ್ಮ ಡ್ರೈ ಸ್ಕಿನ್ ಏನಿದೆ ಅದು ತುಂಬಾ ಕಡಿಮೆ ಮಾಡ್ಲಿಕ್ಕಾಗುತ್ತೆ. ಅಂಡ್ ಡೇ ಟೈಮ್ ನಾವು ಹೊರಗಡೆ ಹೋಗುವಾಗ ನಾವು ಏನ್ ಮಾಡಬಹುದು, ಮಾಯಿಶ್ಚರೈಸರ್ಸ್ ಅಪ್ಲೈ ಮಾಡಿ ಅದರ ಮೇಲೆ ಬೇಕಾದ್ರೆ ಸನ್ಸ್ಕ್ರೀನ್ ಏನಾದ್ರು ಅಪ್ಲೈ ಮಾಡಿ ಹೋಗುದು ಕೂಡ ತುಂಬಾ ಒಳ್ಳೇದು. ಯಾಕೆ ನಾನು ಹೇಳಿದೇನೆ, ತುಂಬಾ ಡ್ರೈ ಆಗಿರುತ್ತೆ ವೆದರ್. ಸೊ ಆ ಟೈಮಲ್ಲಿ ಇವನ್ ಸನ್ ಬರ್ನ್ ಆಗುವಂತ ಸಾಧ್ಯತೆ ಕೂಡ ಇದೆ, ನಮ್ಮ ಸ್ಕಿನ್ಗೆ ಅಲ್ಟ್ರಾ ವೈಲೆಟ್ ರೇಸ್ ಇಂದ ಇಂಜುರಿ ಆಗುವಂತ ಸಾಧ್ಯತೆ ಇದೆ. ಸೊ ಅದು ಕೂಡ ನಾವು ಫಾಲೋ ಮಾಡಬಹುದು. And after once you come back, ನೀವು ಅದನ್ನ ಮುಖ ವಾಶ್ ಮಾಡಿ ಅಥವಾ ಎಲ್ಲೆಲ್ಲಿ ನೀವು ಕ್ರೀಮ್ ಅಪ್ಲೈ ಮಾಡಿದ್ರು ಅದನ್ನ ವಾಶ್ ಮಾಡಿ we can take the precaution. ಇನ್ನು ಯೂಶಲಿ ನಾವು ಹೇಳ್ತೀವಿ ಲೈಕ್ ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗ್ಲಿಕ್ಕೆ ಮಡ್ ಪ್ಯಾಕ್ಸ್ ತುಂಬಾ ಒಳ್ಳೇದು, ಮುಲ್ತಾನಿ ಮಿಟ್ಟಿ ಈ ತರ ಐಟಮ್ಸ್ ತುಂಬಾ ಒಳ್ಳೇದು ಅಂತ. ಬಟ್ ಚಳಿಗಾಲದಲ್ಲಿ ಅದನ್ನ ಅವಾಯ್ಡ್ ಮಾಡೋದು ಒಳ್ಳೇದು ಅಂತ ನಾ ಹೇಳ್ತೇನೆ. Because ಅದು ನಿಮ್ಗೆ ಗೊತ್ತು, ಅದು ಅಪ್ಲೈ ಮಾಡಿದಾಗ ಸ್ಕಿನ್ ಇನ್ನೂ ಇನ್ನೂ ಡ್ರೈ ಆಗುತ್ತೆ. ಸೊ ತುಂಬಾ Oily skin ಇರೋರಾದ್ರೆ ಓಕೆ, ಬಟ್ ಆದಷ್ಟು ಈ ಚಳಿಗಾಲದಲ್ಲಿ ಮುಲ್ತಾನಿ ಮಿಟ್ಟಿ ಅಪ್ಲಿಕೇಶನ್ ಇರ್ಬೋದು ಅಥವಾ ಮಡ್ ಅಪ್ಲಿಕೇಶನ್ ಇರ್ಬೋದು, ಅದನ್ನ ಕಡಿಮೆ ಮಾಡೋದು ಒಳ್ಳೇದು. ಸೊ that ಅಲ್ಲಿ ನಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಸೀಬಮ್ ಏನಿದೆ ಅದು ಹಾಗೆ ಇರುತ್ತೆ, ಸ್ಕಿನ್ಗೆ ಸ್ವಲ್ಪ ಆದ್ರೂ ಮಾಯಿಶ್ಚರ್ ಸಿಗ್ಲಿಕ್ಕೆ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದರೊಟ್ಟಿಗೆ ನಾವು ಈ ವಿಂಟರ್ ಸೀಸನ್ ಅಲ್ಲಿ ಅಷ್ಟೊಂದು ಸನ್ ಎಕ್ಸ್ಪೋಜರ್ ನಮಗೆ ಇರಲ್ಲ. ಸೊ ಹಾಗಾಗಿ ನಾವು ಇವನ್ ನಮ್ಮ ವಿಟಮಿನ್ ಡಿ ಲೆವೆಲ್ ಕೂಡ ನೋಡಿ, ವಿಟಮಿನ್ ಡಿ ಲೆವೆಲ್ ಲೋ ಇದ್ರೆ ನಾವು ಏನ್ ಮಾಡಬೇಕು, ಅದಕ್ಕೊಂದು ವಿಟಮಿನ್ ಡಿ ಕ್ಯಾಪ್ಸೂಲ್ಸ್ ಅನ್ನ ರೆಗ್ಯುಲರ್ಲಿ ನಾವು ತಗೊಳ್ಳೋದು ಕೂಡ ಒಳ್ಳೇದು. Because ಈ ಸೀಸನ್ ಅಲ್ಲಿ ನಮ್ಮ ವಿಟಮಿನ್ ಡಿ ಲೆವೆಲ್ಸ್ ತುಂಬಾ ಕಡಿಮೆ ಆಗುವಂತ ಸಾಧ್ಯತೆ ಕೂಡ ತುಂಬಾ ಜಾಸ್ತಿ ಇದೆ. ಅಂಡ್ ವಿಟಮಿನ್ ಡಿ ಕಡಿಮೆ ಆದ್ರೆ ನಿಮಗೆ ಗೊತ್ತು, ನಮಗೆ ನಮ್ಮ ಇಮ್ಯುನಿಟಿ ಕಡಿಮೆ ಆಗುತ್ತೆ, ನಮ್ಮ ಸ್ಕಿನ್ ಹೆಲ್ತ್ ಇರ್ಬೋದು, ಬೋನ್ ಹೆಲ್ತ್ ಇರ್ಬೋದು, ಪ್ರತಿಯೊಂದು ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಮ್ಮ ವಿಟಮಿನ್ ಡಿ ಲೆವೆಲ್ಸ್ ಅನ್ನ ಚೆಕ್ ಮಾಡಿ ನಾವು ವಿಟಮಿನ್ ಡಿ ಸಪ್ಲಿಮೆಂಟ್ಸ್ ಬೇಕಾದ್ರೂ ಕೂಡ ಈ ವಿಂಟರ್ ಸೀಸನ್ ಅಲ್ಲಿ ತಗೊಳ್ಳೋದು ಉತ್ತಮ. ಯೂಶಲಿ ವಿಂಟರ್ ಅಲ್ಲಿ ಕಂಡು ಬರುವಂತ ಮತ್ತೊಂದು ಮೇಜರ್ ಪ್ರಾಬ್ಲಮ್ ಏನು ಅಂದ್ರೆ ನಮ್ಮ ತುಟಿ ಒಡೆಯುವುದು. ನಾವು ಒಂದು ನಕ್ಕಿದ್ರೆ ಸಾಕು, ಇಮಿಡಿಯೇಟ್ಲಿ ನಮ್ಮ ಲಿಪ್ಸ್ ಅಲ್ಲಿ ಕ್ರಾಕ್ಸ್ ಬರುತ್ತೆ, ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ, ನಮ್ಗೆ ಚೆನ್ನಾಗಿ ಮಾತಾಡ್ಲಿಕ್ಕೆ ಆಗಲ್ಲ, ನಗೆ ಹೊಡಿಲಿಕ್ಕೆ ಆಗಲ್ಲ. ಸೊ ಬಹಳಷ್ಟು ಸಮಸ್ಯೆಗಳಾಗುತ್ತೆ. ಅಂಡ್ ಒಳ್ಳೆ ಆಹಾರ ತಿನ್ಲಿಕ್ಕೆ ಆಗಲ್ಲ, ಆಹಾರ ಬಾಯಲ್ಲಿ ಹಾಕಿದ ಕೂಡಲೇ ನಮ್ಗೆ ಉರಿ ಸ್ಟಾರ್ಟ್ ಆಗುತ್ತೆ. ಸೊ ಈ ತರ ಪ್ರಾಬ್ಲಮ್ಸ್ ಇರೋರು ಏನ್ ಮಾಡಬೇಕು ಅಂದ್ರೆ ನಾನೀಗ ಹೇಳಿರುವಂತ ಸ್ಟೆಪ್ಸ್ ಎಲ್ಲದೂ ಅವ್ರು ಫಾಲೋ ಮಾಡಬೇಕು. ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ಹಣ್ಣು ತಿನ್ಬೇಕು, ಒಮೆಗಾ 3 ಫ್ಯಾಟಿ ಆಸಿಡ್ ತಗೋಬಹುದು, ಎಲ್ಲ ವೈಟಮಿನ್ ಇ ಕ್ಯಾಪ್ಸೂಲ್ಸ್ ಇದೆಲ್ಲ ನಾವು ತಗೋಬಹುದು. ಸೊ ಅದರ ಒಟ್ಟಿಗೆ ಅವ್ರು ಏನ್ ಮಾಡಬೇಕು, ಅವ್ರಿಗೆ ಗೊತ್ತಾಗುತ್ತೆ ಅವರ ಸ್ಕಿನ್ ಏನಿದೆ, ತುಟಿಯಲ್ಲಿರುವಂತ ಸ್ಕಿನ್ ಏನಿದೆ ತುಂಬಾ ಡ್ರೈ ಆಗಿರುತ್ತೆ. ಸೊ ಅದನ್ನ ಫಸ್ಟ್ ಎಕ್ಸ್ಫೋಲಿಯೇಟ್ ಮಾಡಬೇಕು. ಸೊ ಅದಕ್ಕೆ ಏನ್ ಮಾಡಬಹುದು ಅಂದ್ರೆ ಒಂದ್ ಸ್ವಲ್ಪ ತುಪ್ಪಕ್ಕೆ ಒಂದ್ ಸ್ವಲ್ಪ ಸಕ್ಕರೆ ಆಡ್ ಮಾಡಿ ನಾವು ನಿಧಾನಕ್ಕೆ ರಬ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಇರುವಂತ ಡ್ರೈ ಸ್ಕಿನ್ ಎಲ್ಲ ಹೋಗುತ್ತೆ. ನಾವು ಯೂಶಲಿ ನಾವೇನ್ ಮಾಡ್ತೀವಿ, ಹಲ್ಲಿಂದ ಕಚ್ಚಿ ಎಳಿತೀವಿ. ಸೊ ಅವಾಗ ಅಲ್ಲಿ ಗಾಯ ಆಗುವಂತ ಸಾಧ್ಯತೆ ಇನ್ನೂ ಜಾಸ್ತಿ ಇದೆ, ಇನ್ನೂ ಡ್ರೈನೆಸ್ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಆ ತರ ಮಾಡಬಾರ್ದು. ಅದರ ಬದಲು ತುಪ್ಪಕ್ಕೆ ಒಂದ್ ಸ್ವಲ್ಪ ಸಕ್ಕರೆ ಹಾಕಿ ನಾವು ಅದು ತುಟಿಯಲ್ಲಿ ಜೆಂಟ್ಲ್ ಆಗಿ ರಬ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಇರುವಂತ ಡ್ರೈ ಸ್ಕಿನ್ ಕಂಪ್ಲೀಟ್ಲಿ ಹೋಗುತ್ತೆ. ಅದಾದ್ಮೇಲೆ ನಾವು ನ್ಯಾಚುರಲಿ ಬೇಕಾದ್ರೆ ಒಂದು ಮಾಯಿಶ್ಚರೈಸರ್ ನ ಮನೆಯಲ್ಲೇ ರೆಡಿ ಮಾಡಬಹುದು. 1 ಟೇಬಲ್ ಸ್ಪೂನ್ ಆಫ್ ನಮ್ಮ ಬೀಟ್ರೂಟ್ ಜ್ಯೂಸ್ ಅನ್ನ ತಗೊಳ್ಳಿ, ಅದರೊಟ್ಟಿಗೆ ಒಂದು ಅರ್ಧ ಚಮಚೆ ಕೋಕೋನಟ್ ಆಯಿಲ್ ಮತ್ತೊಂದು ಅರ್ಧ ಚಮಚ ತುಪ್ಪ. ಸೊ ಇದನ್ನ ಏನ್ ಮಾಡಬೇಕು ಅಂದ್ರೆ ಒಂದು ಡಬಲ್ ಬಾಯ್ಲಿಂಗ್ ಮೆಥಡ್ ಅಲ್ಲಿ ನಾವು ಲೈಕ್ ಪ್ರಿಪೇರ್ ಮಾಡಬಹುದು. ಡಬಲ್ ಬಾಯ್ಲಿಂಗ್ ಅಂದ್ರೆ ಒಂದು ಪಾತ್ರದೊಳಗೆ ನೀರು ಹಾಕಿ ಆ ನೀರನ್ನ ಕುದಿಸಿ ಅದರೊಳಗೆ ಇರುವಂತ ಒಂದು ಸಣ್ಣ ಕಂಟೈನರ್ ಅಲ್ಲಿ ಈ ಮಿಕ್ಸ್ಚರ್ ಅನ್ನ ಹಾಕುದು. ಸೊ ಅದು ನಿಧಾನಕ್ಕೊಂದು ಕ್ರೀಮಿ ಸ್ಟೇಜ್ ಬಂದ ಮೇಲೆ ನಮ್ಮ ಫ್ಲೇಮ್ ಏನಿದೆ ಅದು ಆಫ್ ಮಾಡಿದ್ಮೇಲೆ ಅದಕ್ಕೆ ಬೇಕಾದ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಹೊಡೆದು ನೀವು ಹಾಕ್ಬೋದು. ಸೊ ಅದೊಂದು ತರ ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅದನ್ನ ನೀವು ತೆಗೆದು ಫ್ರಿಡ್ಜ್ ಅಲ್ಲಿ ಇಡಬಹುದು. ಫ್ರಿಡ್ಜ್ ಅಲ್ಲಿ ಇಟ್ಟರೆ ಇನ್ನೂ ಅದು ಹಾರ್ಡ್ ಆಗುತ್ತೆ. ಸೊ ಅದಾದ್ಮೇಲೆ ಪ್ರತಿ ದಿವಸ ರಾತ್ರಿ ಅದರಿಂದ ಒಂದ್ ಸ್ವಲ್ಪ ತಗೊಂಡು ನಿಮ್ಮ ಲಿಪ್ಪಲ್ಲಿ ಈ ನಾನು ಹೇಳಿರುವಂತ ಎಕ್ಸ್ಫೋಲಿಯೇಷನ್ ಆದ್ಮೇಲೆ ಲಿಪ್ಪಲ್ಲಿ ಜೆಂಟ್ಲಿ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, ಲಿಪ್ಪಿಗೆ that can be one of the best moisturiser. ನಿಮ್ಮ ಲಿಪ್ಪಲ್ಲಿ ರೆಗ್ಯುಲರ್ಲಿ ಬರುವಂತ ಕ್ರಾಕ್ಸ್ ಎಲ್ಲ ಕಡಿಮೆ ಆಗ್ಲಿಕ್ಕೆ ಮತ್ತು ಡ್ರೈ ಲಿಪ್ ಪ್ರಾಬ್ಲಮ್ ಇರೋರಿಗೆ ಈ ತರ ಒಂದು ಪ್ರಿಪರೇಷನ್ ಮಾಡಿ ಮನೆಯಲ್ಲೇ ಯೂಸ್ ಮಾಡಬಹುದು. ಇದು ಇಲ್ಲ ಅಂದ್ರೆ ನಿಮ್ಗೆ ಎಷ್ಟೋ ಲೈಕ್ ರೆಡಿಮೇಡ್ ಲಿಪ್ ಬಾಮ್ಸ್ ಸಿಗುತ್ತೆ, ಅದನ್ನ ಅಟ್ಲೀಸ್ಟ್ ನೀವು ಅಪ್ಲೈ ಮಾಡಬಹುದು. ಬಟ್ ಕೆಲವು ಲಿಪ್ ಬಾಮ್ಸ್ ಅಪ್ಲೈ ಮಾಡಿದ್ರೆ ಇರುವಂತ ಸಮಸ್ಯೆ ಏನಂದ್ರೆ ಲಿಪ್ ಕಲರ್ ಚೇಂಜ್ ಆಗುತ್ತೆ, ಇನ್ನು ಡಾರ್ಕರ್ ಆಗುವಂತ ಸಾಧ್ಯತೆ ಇದೆ. So the best way is naturally ನಾವೇ ರೆಡಿ ಮಾಡ್ಕೊಂಡು ಬೀಟ್ರೂಟ್ ಇರ್ಬೋದು, ಬೀಟ್ರೂಟ್, ಕೋಕೋನಟ್ ಆಯಿಲ್, ಅದರೊಟ್ಟಿಗೆ ತುಪ್ಪ, ಇದು ಮೂರು ಹಾಕಿ ನಾವು ಈ ತರ ಒಂದು ಪ್ರಿಪರೇಷನ್ ಮಾಡಿ ಮನೆಯಲ್ಲಿ ಇಟ್ಕೊಂಡ್ರೆ ನ್ಯಾಚುರಲಿ ನಮ್ಮ ಖಾಲಿ ಆಗ್ತಾ ಹೋದಂಗೆ ಇನ್ನಿನ್ನು ಮಾಡಿ ಪ್ರಿಪೇರ್ ಮಾಡಿ ಯೂಸ್ ಮಾಡಬಹುದು. ಅಂಡ್ ಇದು ಬಹಳ ದಿವಸ ಬಹಳ ತುಂಬಾ ಜಾಸ್ತಿ ಮಾಡಿ ಸ್ಟಾಕ್ ಮಾಡಬೇಡಿ, ಯಾಕೆಂದ್ರೆ ಅದರಲ್ಲಿ ಯಾವುದೂ ಪ್ರಿಸರ್ವೇಟಿವ್ಸ್ ನಾವು ಹಾಕಲ್ಲ. ಫ್ರಿಡ್ಜ್ ಅಲ್ಲಿ ಇಟ್ಟಿರೋದ್ರಿಂದ ಅಷ್ಟು ಬೇಗ ಹಾಳೇನು ಆಗಲ್ಲ. ಬಟ್ ಆದ್ರೂ ಕೂಡ ಮೇ ಬಿ ಒಂದ್ ವಾರಕ್ಕೆ ಇರೋದಷ್ಟೇ ನಾವು ಪ್ರಿಪೇರ್ ಮಾಡಿ ನೆಕ್ಸ್ಟ್ ವೀಕಿಗೆ ಮತ್ತೊಮ್ಮೆ ಪ್ರಿಪೇರ್ ಮಾಡಿ ನಾವು ಯೂಸ್ ಮಾಡಬಹುದು. ಸೊ ನಾನು ಈಗ ಹೇಳಿರುವಂತ ಈ ಟಿಪ್ಸ್ ಗಳನ್ನ ನೀವು ಫಾಲೋ ಮಾಡಿದ್ರೆ ಈ ಕೋಲ್ಡ್ ಸೀಸನ್ ಅಲ್ಲಿ ನಮ್ಮ ಸ್ಕಿನ್ ಕೂಡ ನಾವು ಸರಿಯಾಗಿ ಪ್ರೊಟೆಕ್ಟ್ ಮಾಡಬಹುದು. ಅದೇ ತರ ನಮ್ಮ ಲಿಪ್ಸ್ ಅಲ್ಲಿ ಬರುವಂತ ಕ್ರ್ಯಾಕ್ ಅನ್ನ ಕೂಡ ಪ್ರಿವೆಂಟ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಇದೆಷ್ಟೇ ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡಿದ್ರು ಕೂಡ we know Food is the medicine. So ನಮ್ಮ ಆಹಾರ ಚೆನ್ನಾಗಿದ್ರೆ ನಾವು ಆದಷ್ಟು ನಮ್ಮ ಆಹಾರದಲ್ಲಿ ಉಪ್ಪಿನ ಕನ್ಸಂಪ್ಷನ್, ಉಪ್ಪೇನಿದೆ ಅದು ಕಡಿಮೆ ಮಾಡಬೇಕು. ಅದೇ ತರ ಶುಗರ್ ಕನ್ಸಂಪ್ಷನ್ ಏನಿದೆ ಅದು ಕಡಿಮೆ ಮಾಡಬೇಕು. ಜಂಕ್ ಫುಡ್ಗಳನ್ನ ನಾವು ಕಡಿಮೆ ಮಾಡಬೇಕು. ಟ್ರಾನ್ಸ್ ಫ್ಯಾಟ್ ಇರುವಂತಹ ಆಹಾರಗಳನ್ನ ನಾವು ಕಡಿಮೆ ಮಾಡಬೇಕು. ಅದರೊಟ್ಟಿಗೆ ನಾವು ಚೆನ್ನಾಗಿ ನೀರು ಕುಡಿದು ರೆಗ್ಯುಲರ್ಲಿ ಸ್ವಲ್ಪ ಎಕ್ಸಸೈಸ್ ಮಾಡೋದು ಕೂಡ ತುಂಬಾ ಒಳ್ಳೇದು. ಯಾಕೆ ಎಕ್ಸಸೈಸ್ ಮಾಡಿದಾಗ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ, ಸ್ವೆಟ್ ಪ್ರೊಡಕ್ಷನ್ ಆಗುತ್ತೆ, ನಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಸೆಕ್ರೀಷನ್ಸ್ ಎಲ್ಲ ಜಾಸ್ತಿ ಆಗೋದ್ರಿಂದ ಸ್ಕಿನ್ ಹೆಲ್ತ್ ತುಂಬಾ ಇಂಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಈ ಟಿಪ್ಸ್ ಗಳನ್ನ ನೀವೆಲ್ಲರೂ ಮನೆಯಲ್ಲಿ ಫಾಲೋ ಮಾಡಿ ಈ ವಿಂಟರ್ ಅಲ್ಲಿ ನಿಮ್ಮ ಸ್ಕಿನ್ ಅನ್ನ ಪ್ರೊಟೆಕ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.